ಸ್ವಪ್ನವನು ತಾನೆನೆದು ಹರಿಯ ಧ್ಯಾನಿಸಿ
ಗಾಢವಾದ ನಿದ್ರೆ ಆವರಿಸಿ ಹೋಯಿತು. ಸುಖಕರವಾದ ಸ್ವಪ್ನವನ್ನು ಕಂಡೆ. ಅಂದರೆ ನನ್ನ ಮುಂದಿನ ಪ್ರಯಾಣವು ಸುಖಕರವಾಗುತ್ತದೆ ಎನ್ನುವುದಾಗಿ ಬಹುಶಃ ಹರಿ ಒಂದು ಪ್ರಮಾಣದಲ್ಲಿ ನನಗೆ ಆಶ್ವಾಸನೆ ನೀಡಿದ್ದಾಗಿರಬೇಕು.
ಹ್ಮ್ ಹ್ಮ್
ಗಂಟೊಂದ್ಸರಿ ಉಂಟ ಉಂಟು.
ಹಾ
ಯಾಕೆಂದ್ರೆ ನಮ್ದು ಹೋದ್ರೂ ಬೇಸರ ಇಲ್ಲ, ಇನ್ನೊಬ್ರು ಗಂಟು ಅಂದ್ರೆ ತಲೆ ಬಿಸಿ ಮಾಡುವುದು.
ಹ್ಮ್
ನೇರ ಮಂತ್ರಿಗಳನ್ನು ಕರೆಸಿ
ಒಳಗೆ ರಾಜ ಮೆರೆದಿರಲು ವಾಸವನ ತೆರ. ಹೋಯ್ ಏನಾಯ್ತು?
ಯಾರು ನಗೆಯಾಡಬೇಕಾದದ್ದಿಲ್ಲ.
ಹ್ಮ್
ಆದದ್ದು ಇಷ್ಟೇ, ಕುಳಿತದ್ದು ಮುಂದಾಯ್ತು, ಆಸನ ಹಿಂದಾಯ್ತು ಅಷ್ಟೇ.
ಅಷ್ಟೇ ಅಷ್ಟೇ.
ಮೊನ್ನೆ ಮೊನ್ನೆ ಸಿಕ್ಕಿದ ಪೀಠ ಸ್ವಾಮಿ, ಇನ್ನೂ ಸರಿಯಾಗಿ ಅಭ್ಯಾಸ ಆಗ್ಲಿಲ್ಲ.
ಹ್ಮ್
ನನ್ನ ಪರಿಚಯ ಆಯ್ತಾ ನಿಮಗೆ?
ಇಲ್ಲ.
ಮದನ ರಾಯರಂದ್ರೆ ನಾವೇ ಇದ್ದೇವೆ.
ಮದನ್ ರಾಯರು.
ಹೌದು ಹೌದು, ರಾಯರಾದದ್ದು ಮೊನ್ನೆ ಮೊನ್ನೆ.
ಹ್ಮ್ ಹ್ಮ್
ಹಾ, ಅಂದ್ರೆ ನಮ್ಮ ಅಪ್ಪಯ್ಯ ಪ್ರೀತಿಯಿಂದ ಮೊನ್ನೆ ಮೊನ್ನೆ ನನ್ನನ್ನು ಹತ್ರ ಕರೆದ.
ಹ್ಮ್ ಹಾ
ಅವ ಪ್ರೀತಿ ತೋರಿಸಿದ್ದೇ ಬಹಳ ಅಪರೂಪ ನಮಗೆ.
ಹ್ಮ್
ಅಷ್ಟೇ ಅಲ್ಲ, ಕರೆದು ಮಗನೇ ಮದನ ಅಂತ ಹೇಳಿದಾಗ ಆಶ್ಚರ್ಯ ಆಗಿ ಹೋಯ್ತು.
ಹ್ಮ್
ಯಾಕಂದ್ರೆ ಅವನ ಶಬ್ದ ಭಂಡಾರ ನಿಮಗೆ ಪರಿಚಯ ಇರ್ಲಿಕ್ಕಿಲ್ಲ.
ಹಾ ಹಾ ಹ್ಮ್ ಹಾ
ಗಣಗಾಂಪ, ಅವಲಕ್ಕಿ ಸುಬ್ಬ, ಸಗಣಿ ಮಂಜ ಇತ್ಯಾದಿ ಇತ್ಯಾದಿ, ಅನ್ನಶತ್ರು, ಭೂಭಾರಕ, ಇದೆಲ್ಲ ನಮ್ಮ ಅಪ್ಪಯ್ಯನ ಸಾಹಿತ್ಯ ಭಂಡಾರದ ಅನರ್ಘ್ಯ ರತ್ನಗಳದಲ್ಲ.
ಹ್ಮ್ ಹ್ಮ್ ಹ್ಮ್
ಅದನ್ನೆಲ್ಲ ನಮಗೆ ಬಳಸೋದು ಹೆಚ್ಚು.
ಹ್ಮ್
ಆ ಕರೆದು ಹೇಳಿದ್ದೇನು, ಸದ್ಯ ತಿರುಗಾಟಕ್ಕೆ ಹೋಗುವರಿದ್ದೇವೆ, ಆದ್ರಿಂದ ಇಲ್ಲಿಯ ಪೀಠವನ್ನು ನೀನೇ ಇರಬೇಕು, ನೀನೇ ಇಲ್ಲಿಯ ಮುಖ್ಯಮಂತ್ರಿ ಅಂತ ಹೇಳಿದ.
ಹ್ಮ್ ಹ್ಮ್ ಹಾ
ಹಾ, ನಾನೀಗ ಸದ್ಯ ಇಲ್ಲಿ ಮುಖ್ಯಮಂತ್ರಿ ನಾನು.
ಹೌದಾ?
ಹೌದೌದು.
ಹ್ಮ್
ಪೀಠ ಏರಿದ್ದೇ ಏರಿದ್ದು. ಯೋಚನೆ ಬಂತು ತಲೆಗೆ.
ಏನ್ ಹೇಳಿ?
ಯಾವಾಗಲೂ ತಲೆ ಬೇಕು ಸ್ವಾಮಿ, ತಲೆ ತಲೆ ಬೇಕು.
ಹ್ಮ್ ತಲೆ ಹಾ.
ಆಗ ಯೋಚನೆ ಮಾಡಿದೆ, ಅಪ್ಪನಿಗಿಂತ ಇವನೇ ಆದೀತು ಅಂತ ಹೇಳಿಸಿದ್ರೆ ಆಗಿದೆ ಹೊತ್ತಿನಲ್ಲಿ.
ಹ್ಮ್ ಹ್ಮ್ ಹಾ
ಯೋಚನೆ ಮಾಡಿ ಈ ರಾಜ್ಯವನ್ನ ಕಾಡುವ ಸಮಸ್ಯೆಯನ್ನು ಬಗೆಹರಿಸಿ ಬಿಟ್ಟರೆ ನಾಳೆ ನನ್ನನ್ನೇ ಹೊಗಳುತ್ತಾರೆ ಎನ್ನುವುದಾಗಿ ಯೋಚಿಸಿ, ನಮ್ಮ ರಾಜ್ಯವನ್ನು ಕಾಡುವ ಸಮಸ್ಯೆ ಪ್ರಥಮವಾಗಿ ಯಾವುದು? ನಿರುದ್ಯೋಗ ಸಮಸ್ಯೆ.
ಹಾ ಹಾ
ಅದನ್ನು ಪರಿಹಾರ ಮಾಡುವುದು ಹೇಗೆ? ಮತ್ತೆ ಯೋಚನೆ ಮಾಡಲಿಲ್ಲ, ಇದ್ದು ಬಿದ್ದು ಬಾವಿ ಎಲ್ಲ ಮುಚ್ಚಾಕಿ ಅಂತ ಹೇಳಿಬಿಟ್ಟೆ.
ಹ್ಮ್
ಹಾ, ಬೊಬ್ಬೆ ಬಿತ್ತು ನೋಡಿ.
ಹಾ
ಅಯ್ಯಯ್ಯಪ್ಪ, ಪ್ರತಿಭಟನೆ ಅಂದ್ರೆ ಎಲ್ಲ ಹೆಣ್ಮಕ್ಳೆಲ್ಲ ಖಾಲಿ ಕೊಡ ಹಿಡ್ಕೊಂಡು ಬಂದದ್ದು ಪ್ರತಿಭಟನೆ.
ಹ್ಮ್
ನೀರಿಲ್ಲ ನೀರಿಲ್ಲ ನೀರಿಲ್ಲ, ಏನು ಬೊಬ್ಬೆ ಯೋಚನೆ ಮಾಡಲಿಲ್ಲ.
ಹ್ಮ್ ಹ್ಮ್.
ಮರುಕ್ಷಣದಲ್ಲಿ ಮತ್ತೊಂದು ಆಜ್ಞೆಯನ್ನು ಹೊರಡಿಸಿಬಿಟ್ಟೆ, ಪಕ್ಕದಲ್ಲಿಯೇ ಮತ್ತೊಂದು ಹೊಸ ಬಾವಿ ತೆಗೀರಿ ಅಂತ.
ಹ್ಮ್. ಅದೇ.
ಕೆಲವರು ಹೌದು, ಕೆಲವರೆಲ್ಲ ಬಂದು ಕೇಳಿದ್ರು, ಸ್ವಾಮಿ ಇದ್ದದ್ದು ಮುಚ್ಚಿದ್ದು ಯಾಕೆ, ಪಕ್ಕದಲ್ಲಿ ಹೊಸದದ್ದು ತೆಗೆದದ್ದು ಯಾಕೆ ಅಂತ.
ಹ್ಮ್.
ಉತ್ತರ ಕೊಟ್ಟೆ, ಎಲ್ಲ ಬಾಯಿ ಮುಚ್ಚಿ ಬಿಟ್ರು ನೋಡಿ.
ಹ್ಮ್.
ತೆಗೆಯುವುದಕ್ಕೆ ಕೆಲವರಿಗೆ ಕೆಲಸ, ಮುಚ್ಚುವುದಕ್ಕೆ ಕೆಲವರಿಗೆ ಕೆಲಸ, ಅಲ್ಲಿಗೆ ನಿರುದ್ಯೋಗ ಸಮಸ್ಯೆ ಪರಿಹಾರ.
ಹ್ಮ್. ಎಲ್ಲರಿಗೂ ಮಣ್ಣು ಹೊರುವ ಕೆಲಸ.
ಹೇಗೆ ತಲೆ ಬೇಕು ತಲೆ.
ಹ್ಮ್. ತಲೆ ತಲೆ.
ಅಷ್ಟೇ ಅಲ್ಲ, ಯೋಚನೆ ಮಾಡಿದೆ, ಮಾರ್ಗದ ಅಕ್ಕ ಪಕ್ಕದಲ್ಲಿರುವ ಮರ ಗಿಡಗಳನ್ನು ಕಡಿಸಿ ಹಾಕಿದೆ, ಅಂಗಡಿ ಮುಂಗಟ್ಟುಗಳನ್ನು ಕೀಳಿಸಿ ಹಾಕಿಬಿಟ್ಟೆ.
ಹ್ಮ್. ಹಾ.
ಎಲ್ಲ ಬಂದು ಬೊಬ್ಬೆ ಹಾಕಿದ್ರು, ಓಯ್ ಸ್ವಾಮಿ ನಮ್ಮ ಹೊಟ್ಟೆ ಮೇಲೆ ಕಾಲು ಹಾಕಿದ್ರಲ್ಲ ಅಂತ ಹೇಳಿದ್ರು.
ಹ್ಮ್.
ಅದಕ್ಕೆ ಕಾರಣ ಉಂಟು, ಏನ್ ಮಾರ್ಗದ ಅಗಲೀಕರಣ ಅಂತ ಹೇಳಿದೆ.
ಹ್ಮ್. ಹಾ.
ಹೌದೌದು.
ಹ್ಮ್.
ಆಗ ಕೆಲವರೆಲ್ಲ ಬಂದು ಕೇಳಿದ್ರು, ಅದರಲ್ಲಿದ್ದು ಹೊಂಡ ಗುಂಡಿಯನ್ನೇ ನಿಮ್ಮ ಹಣೆ ಬರದಲ್ಲಿ ಮುಚ್ಚುವುದಕ್ಕಾಗ್ಲಿಲ್ಲ, ಮತ್ತೆ ಯಾಕೆ ಕರ್ಮಕ್ಕೆ ಅಗಲೀಕರಣ ಅಂತ ಕೇಳಿದ್ರು ಅವರು.
ಹ್ಮ್. ಹ್ಮ್.
ಅದಕ್ಕೊಂದು ಉತ್ತರ ಕೊಟ್ಟ ನೋಡಿ.
ಏನ್ ಹೇಳಿದ್ರಿ?
ಏನ್ ಉತ್ತರ?
ಹ್ಮ್.
ಇದ್ದ ಬಿದ್ದ ಹೊಂಡ ಗುಂಡಿಯನ್ನು ತಪ್ಪಿಸಿಕೊಂಡು ಹೋಗುವುದಕ್ಕೆ ಮಾರ್ಗ ಅಗಲ ಇರಬೇಡವೇ?
ಅದ್ಭುತವಾದ ಕಲ್ಪನೆ.
ಅದ್ಭುತವಾದ ಕಲ್ಪನೆ.
ಹ್ಮ್.
ಹಾಗೆ ಎಲ್ಲ ಬಾಯಿ ಮುಚ್ಚಿ ಹೊರಟು ಆ ರೀತಿಯಲ್ಲಿ.
ಹ್ಮ್.
ಅಷ್ಟೇ ಅಲ್ಲ, ಯಾವ ಯಾವ ಯೋಜನೆ, ಮನೆ ಇಲ್ಲ ಅಂತ ಹೇಳಿದ್ರು, ಎಲ್ಲ ಮನೆ ಕಟ್ಟಿಸಿಕೊಟ್ಟೆ.
ಹ್ಮ್. ಹಾ.
ನೆರೆ ಬಂತು ಅಂತ ಹೇಳಿದ್ರು, ಅವರಿಗೂ ಪರಿಹಾರ ಕೊಟ್ಟೆ.
ಹ್ಮ್.
ಕೇಳಿ ಕೇಳಿದವರಿಗೆ ಹೋಗುದು ನಮ್ಮಪ್ಪಂದೇನು ಸ್ವಾಮಿ, ಹೆಸರು ಬರುವುದು ನಮಗೆ ನೋಡಿ.
ಎಲ್ಲ ಅಷ್ಟೇ. ಹ್ಮ್.
ಹೌದೌದು, ಕ್ಷೀರಭಾಗ್ಯ ಯೋಜನೆ ತೆಗೆದುಕೊಂಡು ಬಂದೆ.
ಹ್ಮ್. ಹ್ಮ್.
ಹೌದೌದು, ಕೆಲವರೆಲ್ಲ ಬಂದು ಹೇಳಿದ್ರು, ಹಾಲು ಕುಡಿದ ಮಕ್ಕಳೆಲ್ಲ ಸತ್ತೋದ್ರು ಸ್ವಾಮಿ ಅಂತ ಹೇಳಿದ್ರು.
ಹ್ಮ್.
ಏನು ಮಾಡೋಣ, ಹಾಗಿದ್ರೆ ಹಾಲು ಕುಡಿಯುವುದು ಬಿಡಿ ಅಂತ ಒಂದೇ ಮಾತು ಉತ್ತರ ಹೇಳಿ ಕಳಿಸಿಬಿಟ್ಟೆ. ಆ ನಂತರದಲ್ಲಿ ಇದು ಇದ್ರ ಭಾಗ್ಯ ಯೋಜನೆ ತಂದಿದ್ದೆ, ಯಾವುದು? ಅನ್ನ ಭಾಗ್ಯ ಯೋಜನೆ.
ಹ್ಮ್.
ಅದ್ರ ಬಂದು ಕೆಲವರೆಲ್ಲ ಹೇಳಿದ್ರು, ಸ್ವಾಮಿ ಅಕ್ಕಿಯಲ್ಲಿ ಅಕ್ಕಿ ಇರುವಷ್ಟೇ ಹುಳ ಉಂಟಲ್ಲ ಸ್ವಾಮಿ ಅಂತ ನನ್ನ ಆಕ್ಷೇಪಿಸಿದ್ರು.
ಹ್ಮ್.
ಆಗ ಒಂದು ಉತ್ತರ ಕೊಟ್ಟೆ, ಎಲ್ಲ ಬಾಯಿ ಮುಚ್ಚಿ ಹೊರಟೋದ್ರೆ ಹಾಗೆ ನೋಡಿ, ನಾವು ಕೊಡ್ತೇವೆ ಹೇಳಿದ ಅಕ್ಕಿ ಮಾತ್ರ, ಜೊತೆಯಲ್ಲಿ ಹುಳವನ್ನೂ ಸೇರಿಸಿ ಕೊಟ್ಟಿದ್ದೇವೆ, ನಿಮ್ಮ ಭಾಗ್ಯ ಅಂತ ಭಾವಿಸದೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಹ್ಮ್. ಆಹಾ,
ತಲೆ ಬೇಕು ತಲೆ,
ಮಂತ್ರಿಯ ಲಕ್ಷಣ ತುಂಬಾ ಉಂಟು ನಿಮ್ಮಲ್ಲಿ.
ಆ ತಲೆ ಬೇಕು. ಆ ಹೌದು ಹೌದು ಸಾಯ, ಹೌದು ಹೌದು, ಬಿಟ್ಟು ಹೋಯ್ತದ ಒಂದು, ಹೌದು. ಅದನ್ನು ತೆಗೆದುಕೊಂಡು ಬಂದೆ. ಆಗ ಕೆಲವು ಗಂಡು ಮಕ್ಕಳೆಲ್ಲ ಎದ್ದು ಬಿದ್ರು ಪ್ರತಿಭಟನೆ, ಅವ್ರಿಗೆ ಮಾತ್ರ ಹಾಗೆ ಯಾಕೆ ನಮಗೆ ಯಾಕಿಲ್ಲ ಅಂತ ಹೇಳಿದೆ.
ಹ್ಮ್.
ಏನ್ ಕೊಡುವುದು ಸ್ವಾಮಿ, ಗಂಡು ಮಕ್ಕಳು ಏನು ಕಟ್ಟಿಕೊಳ್ಳುವುದೇ ಇಲ್ವಲ್ಲ, ಈಗ ಮದುವೆ ಆಗಿದ್ದಾರೆ, ಕಟ್ಕೊಂಡಿದ್ದಾರೆ, ಇಟ್ಕೊಂಡಿದ್ದಾರೆ, ಗೊತ್ತಾಗುವುದು ಹೇಗೆ?
ಹ್ಮ್. ಹ್ಮ್.
ಆಗ ಒಂದು ಹೇಳಿದೆ, ತಾಳಿ ಅವರಿಗೆ ಕಾಲುಂಗರ ನಿಮಗೆ ಅಂತ ಹೇಳಿಬಿಟ್ಟೆ.
ಹ್ಮ್. ಹಾ.
ಮನೆಗೆ ಹೋಗುದು ಎರಡು ಅವರಿಗೆ ಅಲ್ವ ಸ್ವಾಮಿ, ಅದು ಇವ್ರಿಗೆ ಗೊತ್ತಾಗ್ಲಿಲ್ಲ ಕೆಲವರಿಗೆ.
ಹ್ಮ್.
ಹೀಗೆ ಏನೇನಲ್ಲ, ಆದ್ರೆ ಕಂಡ ಕಂಡವರಿಗೆಲ್ಲ ಈ ರೀತಿಯಾಗಿ ಪರಿಹಾರವನ್ನು ಎಲ್ಲ ಕೊಟ್ಟದ್ರದ ಪರಿಣಾಮ ಏನಾಯ್ತು? ಭಂಡಾರ ಬರಿದಾಗಿ ಹೋಯ್ತು.
ಹ್ಮ್.
ಆಗ ಬಂದು ಹೇಳಿದ್ರು, ಸ್ವಾಮಿ ಈ ರೀತಿಯಾಗಿ ಎಲ್ಲ ಭಂಡಾರವನ್ನು ಬರಿದು ಮಾಡಿದ್ರೆ ಹೇಗೆ? ಯಾರು ಯೋಚನೆಯನ್ನು ಮಾಡಬೇಡಿ, ವಿದೇಶದಿಂದ ಸ್ವಲ್ಪ ಸಾಲ ತೆಗೆದುಕೊಂಡು ಬನ್ನಿ ಅಂತ ಹೇಳಿದ್ರು.
ಹಾ.
ತಲೆ ಬೇಕು ತಲೆ.
ಹ್ಮ್.
ಆಗ ಮತ್ತು ಕೆಲವರು ಬಂದು ಕೇಳಿದ್ರು, ಹೌದು ಸ್ವಾಮಿ ಆ ರೀತಿ ಸಾಲ ತಂದ್ರೆ ತೀರಿಸುವುದು ಯಾರು ಕೇಳಿದ್ರು. ಅದು ಮುಂದ್ ಬಂದವ್ರು ನೋಡಿಕೊಳ್ತಾರೆ, ನಮಗೆ ಬೇಡ ಅಂತ ಹೇಳಿದ್ರು.
ಅದ್ಭುತವಾದ ತಲೆ.
ಅವನಿಗೆ ತಲೆ ಬಿಸಿ ಆಗ್ಬೇಕು, ನಾವು ಸರಿ ಮಾಡಿಟ್ಟು ಹೋಗ್ಬಿಡುದು ಹೋಗುವಾಗ.
ಹ್ಮ್ ಹ್ಮ್
ಈ ರೀತಿಯಲ್ಲಿ ನಾನಾ ವಿಧದಲ್ಲಿ ಈಗ ಈಗೆಲ್ಲರೂ ಹೇಳ್ತಾ ಇದ್ದಾರೆ, ಕೈ ಮುಗಿಯುವುದಂದ್ರೆ ಏನು, ಕೈ ಎತ್ತೆತ್ತಿ ಮುಗಿತಾ ಇದ್ದಾರೆ ಈಗ ನಮ್ಗೆ.
ಹ್ಮ್ ಹ್ಮ್ ಅಲ್ಲ.
ನಾವು ಹೌದು, ನಾವೀಗ ಈ ಪ್ರಧಾನಿ ಪಟ್ಟಕ್ಕೆ ಬರ್ತೇವೆ ಅನ್ನೋ ಸುದ್ದಿ ಗೊತ್ತಾದ ತಕ್ಷಣದಲ್ಲಿ ಎಲ್ಲಿ ನೋಡಿದ್ರು ನಮೋ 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 ನಮ್ಮ ಬಗ್ಗೆ ಗೌರವ.
ಹಾ. ಹಾ. ಹೌದಾ?
ಅದು ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗ್ತಾ ಉಂಟು ಸದ್ಯ ಸದ್ಯ, ಯಾಕಂತ ಗೊತ್ತಾಗ್ತಾ ಇಲ್ಲ.
ಹಾ.
ಹೌದು, ನಮ್ಮ ವಿರುದ್ಧವಾಗಿ ಯಾರಾದ್ರೂ ತಲೆ ಎತ್ತುತ್ತಾ ಇದ್ದಾರೋ ಅಂತ ಒಂದು ರೀತಿಯ ಅನುಮಾನ ಬರ್ತಾ ಉಂಟು.
ಹ್ಮ್ ಹ್ಮ್
ಬಿಡಿ, ಮತ್ತೊಂದು ಹೊಸ ಯೋಜನೆ ತಂದು ನಾವು ಸಾಧ್ಯ ಸಾಧ್ಯ. ಓ
ಹ್ಮ್
ಏನೋ ಏನೋ ಬಂತು, ಏನೋ ಬಂತು ಬಂತು, ಯಾರೋ ಬಂದು ಯಾರೋ ಬಂದಿದ್ದಾರೆ ನಮ್ಮನ್ನು ಕಾಣುವುದಕ್ಕೆ, ಬರುವುದಕ್ಕೆ.
ಹ್ಮ್ ತ್ವರಿತದಿ ಕರೆ ತಂದು ಸುರುಚಿರಾಸನ ನೀಡಿ ಉಪಚರಿಸಿ, ಸುರುಚಿರಾಸನ ನೀಡಿ ಆಸನ ನೀಡಿ ಉಪಚರಿಸಿ.
ಅವ್ರಿಗೆ ಕೊಟ್ಟು ನಾವು ಕುಳಿತುಕೊಳ್ಬೇಕು.
ಹ್ಮ್.
ಸುರುಚಾಸನ ನೀಡಿ ನೀಡಿ
ಏನೋ ಈ ಊರಿನ ಪರಂಪರೆ ಇರಬೇಕು. ನಾವು ಆಕ್ಷೇಪ ಬಂದು ಎರಡು ತಾಸಿಗೆಲ್ಲ ಎಂತ ಆಕ್ಷೇಪ ಮಾಡ್ತಾರೆ ಗೊತ್ತು. ನಮಸ್ಕಾರ ಸ್ವಾಮಿ.
ಏನಂದ್ರೆ ಇರ್ಲಿ ಇರ್ಲಿ ಇರ್ಲಿ, ನಮ್ಮ ಊರಿನ ಪದ್ಧತಿ ಅಂತ ತಿಳ್ಕೊಳ್ಳೋದು ಬೇಡ.
ನಮಸ್ಕಾರ ಅಂತ. ಹಾ
ನೀವು ನಮಸ್ಕಾರ ಕೊಟ್ಟಾಗ ನಿಜವಾಗಿ ನಾವು ತಿರುಗಿ ಕೊಡಬೇಕಿತ್ತು.
ಹಾ ಹಾ
ಆದ್ರೆ ಏನು ಮಾಡೋಣ, ನಾನು ಈ ಪೀಠ ಏರುವ ಪೂರ್ವದಲ್ಲಿ ಕಂಡು ಕಂಡವರಿಗೆಲ್ಲ ನಮಸ್ಕಾರ ಕೊಟ್ಟಿದ್ದೆ, ಒಬ್ರು ತಿರುಗಿ ಕೊಡ್ಲಿಲ್ಲ ನನಗೆ. ಆ ಕ್ಷಣವೇ ಯೋಚನೆ ಮಾಡಿದ್ದೇನೆ, ನಾವು ಕೊಟ್ಟದಷ್ಟು ತಿರುಗಿ ಬರುವಲ್ಲವರಿಗೆ ಮತ್ತೆ ಯಾರಿಗೂ ಕೊಡುವುದೇ ಅಲ್ಲ ಅಂತ.
ಹಾ
ಹಾಗಾಗಿ ಸದ್ಯ ಕೊಡುವ ಆಲೋಚನೆ ಇಲ್ಲ. ನೀವು ತಿರುಗಬೇಕು ಅಂತಂದ್ರೆ ಇನ್ನೊಂದು ಎರಡು ಮೂರು ವರ್ಷ ಕಾಯ್ಬೇಕು, ಆ ಪ್ರಮಾಣದಲ್ಲಿ ಕೊಟ್ಟಿದ್ದೆ ಮೊದಲು.
ಬೇಡ, ಸುಮ್ಮನೆ ಖರ್ಚಿಲ್ಲದೆ ಕೊಡುವುದೆಲ್ಲ ನಮಗೆ ಬೇಡ.
ಹಾ, ಇರ್ಲಿ, ತಾವು ಬಂದದ್ದು ಸಂತೋಷ.
ಹ್ಮ್
ತಾವ್ಯಾರು, ಯಾಕೆ ಬಂದ್ರಿ? ಯಾವ್ದಾದ್ರು ಒಂದಿಗೆ ವರಾಡ ದೇಣಿಗೆ?
ನಾನು ಅಲ್ಲ ಅಲ್ಲ
ಯಾಕಂದ್ರೆ ನಮ್ಮ ಮಂತ್ರಿ ಆದ್ಮೇಲೆ ಬರ್ತಾ ಇದ್ದವರೆಲ್ಲ ಅದಕ್ಕೆ ಬಂದದ್ದು ಹೆಚ್ಚಿಗೆ.
ನಾನು ಚಂದನಾವತಿಯಿಂದ ಬಂದವ.
ಚಂದನಾವತಿ, ಚಂದನಾವತಿ ಅಂದ್ರೆ
ಹೌದೌದು, ನಿಮ್ಮ ಅಪ್ಪನೇ ಕಳುಹಿಸಿ ಕೊಟ್ಟಿದ್ದು ನನ್ನನ್ನು.
ಅಪ್ಪಯ್ಯ, ಅಪ್ಪ ಯಾಕಂತ ಗೊತ್ತಾಯ್ತು, ನೋಡುವುದು ಸಾಮಾನ್ಯ, ಇಬ್ರು ಒಂದೇ ರೀತಿ ಇದ್ದೇವೆ.
ಹೌದಾ? ಹಾ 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 ಹಾ
ಹಾ ಹಾ, ಅಪ್ಪನಿಗೆ ನಾನು ಕಂಡ್ರೆ ಆಗುದಿಲ್ಲ, ಎದುರು ನಿಂತ ತಕ್ಷಣ ಹೊರಟು ಹೋಗು ಅಂತ ಹೇಳುದು.
ಹಾ
ಮತ್ತೆ ನಿನಗೂ ಹಾಗೆ ಹೇಳಿದ ಹೊರಟು ಬಂದೇನ?
ಇಲ್ಲಪ್ಪ, ಅವರು ಅಷ್ಟೆಲ್ಲ ಸರಿ ಇದ್ದಾರೆ.
ಸರಿ ಇದ್ದಾರ?
ಹೌದೌದು, ದುಡ್ಡಿನ ಒಂದು ವಿಷಯ ಲೇಖನದಲ್ಲಿ ಬರೆದಿದ್ದಾರೆ.
ಸರಿ ಇರುವುದೇ ಕಷ್ಟ. ಹಾ,
ಅದನ್ನ ಪಟ್ಟದಲ್ಲಿ ಮದನರಾಯರಿಗೆ ಕೊಟ್ಟು ಬರುವುದು ಅಂತ ಹೇಳ್ತಾರೆ.
ನನಗೆ ಕೊಡಿ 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 ಕೊಡಿ,
ಹೌದು, ಇಲ್ಲ, ನಾನು ಇನ್ನೊಬ್ರು ಗಂಟೆಗೆಲ್ಲ ಭಯ.
ಒಳ್ಳೆ ಅಭ್ಯಾಸ. ಮತ್ತೆ ಅಪ್ಪನ ಗಂಟು ನನಗೆ ಸಿಗಬೇಕಾದ ಬಿಡಿಸಿ.
ಹೌದಪ್ಪ, ಹೌದೌದು.
ಇದ್ಯಾ ಒಳ್ಳೆ ಹೆಂಗಸರು ಗಂಟಿದ್ದಾಗ ಉಂಟಪ್ಪ.
ನಮ್ಮ ಅಪ್ಪಯ್ಯನ ಬಗ್ಗೆ ಬೇಡ, ನಾನು ಹೇಳಬಾರ್ದು ಬಿಡಿ.
ಹೌದಾ?
ಇಲ್ಲಿ ಏನಂತ ವಿಶೇಷ? ಕುಡಿಯೋದಕ್ಕೆ ಏನಾದ್ರು ಬೇಕಾ?
ಅಲ್ಲ ಬೇಡ. ಅಲ್ಲ, ಅದೆಂತ ಮಾಡ್ತಾ ಇದ್ದೀರಿ?
ಬಿಡಿಸ್ಬೇಕಲ್ಲ ಓದ್ಲಿಕ್ಕೆ.
ಹಾಗಲ್ಲ, ಅದು ಗುಟ್ಟಿನ ಲೇಖನ ಅಂತ ಹೇಳಿದ್ದದಕ್ಕಾಗಿ ಗುಟ್ಟಿನಲ್ಲಿಯೇ ಓದ್ಬೇಕು, ಅದನ್ನ ಒಟ್ಟಿನಲ್ಲಿ ಓದುವುದಲ್ಲ.
ಹ, ಗುಟ್ಟಿನಲ್ಲಿ ಓದ್ಬೇಕಂದ್ರೆ ಯಾರು ಇಲ್ಲದಿದ್ದಲ್ಲಿ ಇದ್ದವರಿಗೆ ಏನ್ ಮಾಡ ಒಂದು ಯೋಚನೆ ಮಾಡಿ.
ಹಾ ಹಾ ಹಾ
ಬೇಡ, ನಿಮ್ಗೊಂದು ವ್ಯವಸ್ಥೆ ಮಾಡ್ತೇನೆ. ಯಾರಲ್ಲೇ ಆ ಮೂರನೇ ಉಪ್ಪರಿಗೆ ಏಳನೇ ಕೋಣೆ ಬರಿದೇ ಆಗಿದೆಯಾ ನೋಡಿ.
ಹ್ಮ್ ಆ
ಯಾರು ಭಾಗವತರಿದ್ದಾರ? ಹೇಳುದು ಮೂರು ಮತ್ತೊಂದು ಪದ್ಯ ಅವರಿಗೆ, ಮತ್ತೆ ಕೋಣೆ ಬೇರೆ ಬಿಡಿ. ಆ ಒಂಬ ಒಂಬತ್ತನೇ ಅಂತ ಬರಿದಾಗ ಉಂಟ ನೋಡಿ, ಅದು ಬರಿದಾಗಿ ಉಂಟು.
ಹಾ ಹೌದಾ?
ನೀವು ಅಲ್ಲಿ ಹೋಗಿ ಅಷ್ಟೇ ಅಲ್ಲ, ಇವರು ಬರ್ತಾರೆ, ಇವ್ರನ್ನಲ್ಲಿ ಒಳಗೆ ಹಾಕಿ ಆನಂತರ ಎರಡು ಜನ ಬಿಚ್ಚುಗತ್ತಿಯನ್ನು ಹಿಡಿದು ನಿಂತುಕೊಳ್ಳಿ ಅಂಗರಕ್ಷಕರಾಗಿ.
ಹಾ, ಅಂತ ತಪ್ಪೇನು ಮಾಡಲಿಲ್ಲ ನಾವು.
ಹಾಗಲ್ಲ, ಅಂಗರಕ್ಷಣೆಗೆ ನಿಮಗೇನು ತೊಂದರೆ? ನೀವು ಯಾಕೆ ಅನುಮಾನಿಸ್ತಾ ಇದ್ದದಂತ ಗೊತ್ತಾಯ್ತು. ಅಂಗರಕ್ಷಕರೇ ಕೆಲವ್ರನ್ನೆಲ್ಲ ಕೊಂದು ಕತೆ ಕೇಳಿದ್ದೀರಿ ಬಹುಶಃ ನೀವು. ಯೋಚನೆ ಮಾಡುವುದು ಬೇಡ, ನಮ್ಮಲ್ಲಿ ಖಂಡಿತ ಹಾಗಾಗ್ಲಿಕ್ಕಿಲ್ಲ.
ಹಾ ಹಾ,
ಹಾಗಾದ್ರೂ ಕೊನೆ ಗೊತ್ತಾಗ್ತದೆ, ತಾವು ಹೋಗಿ ತೊಂದರೆ.
ಹಾಗಾದ್ರೆ ನಾ ದಿವಸ ಓದ್ತಾ ಇರ್ತೇನೆ.
ಹ್ಮ್
ಆಹಾ, ಎಂಥ ಅಕ್ಷರ ಸ್ವಾಮಿ, ಕಾಗೆ ಕಾಲು ಗುಬ್ಬಿ ಕಾಲು ನೋಡಿ ಅಪ್ಪಯ್ಯ.
ಹ್ಮ್ ಹಾ ಹ್ಮ್
ಓದಿ ಬಿಡುವ.
ಹ್ಮ್
ಶ್ರೀಮತ್ ಸಚಿವ ಶಿರೋಮಣಿ
ಹಾ ಹಾಯ್
ಸಂತೋಷ ಸಂತೋಷ
ಎಂತ ಉರುಳು ಸೇವೆಯಾ?
ಸಂತೋಷ ಹೆಚ್ಚಾಯ್ತು ನೋಡಿ.
ಹಾ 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 ಹಾ
ನಿಜವಾಗಿ ನಾಳೆ ಸತ್ರಷ್ಟೇ ಹೋಯ್ತು. ಯಾಕಂದ್ರೆ ಅಪ್ಪನ ಬಾಯಲ್ಲಿ ಶ್ರೀಮತ್ ಸಚಿವ ಶಿರೋಮಣಿ ಅಂತ ಹೇಳಿಸಿಕೊಂಡಲ್ಲ, ಹೌದು, ಸಗಣಿ ಮಂಜ ಅಂತ ಕರೀತಾ ಇದ್ದಾವ ಅಪ್ಪಯ್ಯ.
ನಿಮಗಲ್ಲ? ಹಾ ಓ ಹಾ
ಇರ್ಲಿ, ಮುಂದೆ ಓದುವ. ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟಬುದ್ಧಿ.
ಮುಂದೇನು?
ನನಗೆ ಹೇಳಿದ್ದಲ್ಲ, ಅವನಿಗೂ ಹೊಗಳಿಕೊಂಡದ್ದು ಬಿಡಿ.
ಹಾ
ಮಂತ್ರಿಗಳಿಗೇನು ಹೊಸ ಅಭ್ಯಾಸ ಅಲ್ಲ, ಯಾಕೆಂದ್ರೆ ಅವ್ರು ಬೇರೆ ಯಾರು ಹೊಗಳೋದಿಲ್ವಲ್ಲ, ಅವ್ರನ್ನೇ ಹೊಗಳು. ದುಷ್ಟಬುದ್ಧಿ ಆ ಮಗ ಮದನಂಗೆ ಮಿಗೆ ಬರೆಸಿ ನೇಮಿಸಿದ ಕಾರ್ಯ ನೀ ಚಂದ್ರಹಾಸ ಮಹಾಹಿತನಮೆ ಮೇಲ್ ನಮ್ಮ ಸೀಮೆ ಗರಸಾದಕ್ಕೂ ಸಂದೇಹ ಇಲ್ಲಿದ್ದಕ್ಕೆ ನಾನೇ ಸಂದೇಹ ಮಾಡಿ, ನನಗೆ ಯಾರ ಬಗ್ಗೆ ಸಂದೇಹವಿಲ್ಲ.
ಅಥವಾ
ಅಷ್ಟೇ ಅಲ್ಲ, ಹೊತ್ತು ಗಳೆಯದ ಬಂದ ಬಳಿಕ ಅವನ ಕುಲ ಶೀಲ ವಿತ್ತ ವಿದ್ಯಾವಯೋ ವಿಕ್ರಮಗಳ ನೀ ನೋಡುತ್ತಿರದೆ ಕೊಡು ವಿಷಯ ಮೋಹಿಸುವಂತೆ ಬಾಲಕಗೆ ಉತ್ತರ ಉತ್ತರ ಒಪ್ಪುದು. ಆಹಾ,
ಅನುಜ ಇವರೇ ಸಮನು. ಮನುಮದನಂತಹ ಪ್ರತಿಯೋ ಗಣಪೈವನು ಮನದಲ್ಲಿ ಸುಂದರ ಇವೆನೋ
ಇಷ್ಟುದ್ದದ ಲೇಖನ ಬರೆದಿದ್ದಾನೆ ಬಿಟ್ರೆ ಅದರಲ್ಲಿ ಇದ್ದ ವಿಷಯ ಮತ್ತೇನಿಲ್ಲ.
ಹ್ಮ್ ಹಾ ಹೇಳಿ.
ಒಂದೇ ವಾಕ್ಯದಲ್ಲಿ ಹೇಳಿಬಿಡ್ಲ ನಾನು? ಅದಕ್ಕೂ ತಲೆ ಬೇಕು, ತಲೆ.
ಹಾ
ತಂಗಿಯನ್ನು ಕೊಟ್ಟು ಇವನಿಗೆ ಮದುವೆ ಮಾಡು, ಒಂದೇ ವಾಕ್ಯದಲ್ಲಿ ಉಂಟು.
ಹ್ಮ್
ಬರೆಯುವುದಕ್ಕೆ ಬರ್ಬೇಕಲ್ಲ, ಇಷ್ಟನ್ನು ಹೇಳುವುದಕ್ಕೆ ಇಷ್ಟುದ್ದ.
ಹ್ಮ್
ಕೆಲವ್ರನ್ನೆಲ್ಲ ಓಡಿಸುವವರು ಇವರು ನೋಡಿ.
ಹ್ಮ್
ಮದುವೆ ತಂಗಿ ಸ್ವಲ್ಪ ಈಗ ವಿಚಾರ ಮಾಡಲೇಬೇಕು.
ಹಾ ವಿಚಾರ.
ತಂಗಿಯನ್ನು ಕೊಟ್ಟು ಮದುವೆ ಮಾಡಬೇಕು. ಮದುವೆ ಮಾಡಿ ನನಗೆ ಗೊತ್ತಿಲ್ಲ, ಹೆಚ್ಚೇನು ನನಗೂ ಆಗಿ ಗೊತ್ತಿಲ್ಲ.
ಹ್ಮ್ ಹಾ
ಆದ್ರಿಂದ ಗೊತ್ತಾ ಬ್ರಾಹ್ಮಣರು ಯಾರಲ್ಲೇ ಆ ಬ್ರಾಹ್ಮಣರ ಬರುವುದು ಕೇಳಿ.
ಹ್ಮ್ ಹ್ಮ್.
ಕಡೆ ಅಲ್ಲೇ ಕೂತ್ಕೊ.
ಏನು ತಲೆ ಹಾಳಾಗಿದೆಯಾ ಸ್ವಾಮಿ?
ತಲೆ ಹಾಳಾಗ್ಲಿಲ್ಲ, ಕಟ್ಟಿದ್ದ ಹಾಳಾಯ್ತು.
ನಮ್ಮ ತಮ್ಮನ್ನ ಅವಸರ ಅವಸರವಾಗಿ ಕರೆಸಿದ್ಯಾಕೆ ಅಂತ ಗೊತ್ತಾಗಿರ್ಲಿಕ್ಕಿಲ್ಲ.
ಒಳ್ಳೇದಾಗ್ಲಿ. ನೀ ಹೇಳಲಿಲ್ಲ, ನಂಗೆ ಗೊತ್ತಾಗ್ಲಿಲ್ಲ.
ಹಾ, ಇದು
ಬೆರಳು
ಅಲ್ಲ, ಆಗಲ್ಲ ಮುಂದುಂಟು ಸ್ವಾಮಿ.
ಹಾ
ಆ, ನಿಮ್ಮ ಮುಖದಲ್ಲಿ ಒಂದು ಮದುವೆ ಆಗಬೇಕು ಅವಸರವಾಗಿ.
ಸಾಧ್ಯವೇ ಇಲ್ಲ, ಆಗುದಿಲ್ಲ.
ಇದ್ಯಾಕೆ
ನನ್ನ ಮುಖ ಅಂದ್ರೆ ದೊಡ್ಡ ಮಾವಿನಕಾಯಿ ಅಷ್ಟು ಉಂಟು. ಇದರಲ್ಲಿ ಚಪ್ರ ಹಾಕುವುದಲ್ಲಿ, ಒಲೆ ಹೂಡುವುದಲ್ಲಿ, ಏನು ಈ ಮೂಗಿ ಕಟ್ಟಿಗೆ ಸರಿಸಿ ಬಾಯಿ ಮೇಲೆ ಜರಿಗೆ ಹೇಳುವ ಆಲೋಚನೆ.
ಹಾಗಲ್ಲ, ಒಗಟು ಒಗಟಾಗಿ ಹೇಳಿದ್ದು ನಾನು.
ಮತ್ತೆ ನಿಮ್ಮ ಒಗಟ್ಟಿಗೆ ಉತ್ತರವೇ ಗೊತ್ತಾಗುದಿಲ್ಲ ನಮಗೆ.
ಮತ್ತೇನಲ್ಲ, ನಿಮ್ಮ ಮುಖೇನವಾಗಿ ಒಂದು ಮದುವೆ ಆಗಬೇಕು.
ಹಾ, ಒಂದಂದ್ರೆ ಏನು ಸಾವಿರಾರು ಆಗಿದೆ.
ಆಗಿದೆಯಾ ನಿಮಗೆಲ್ಲ?
ನಂಗಲ್ಲ ಮಾಡಿಸು.
ನಿಮ್ಮ ನೇತೃತ್ವದಲ್ಲಿ ಈಗಲೂ ಅವಸರದಲ್ಲಿ ಮದುವೆ ಆಗಬೇಕು.
ಹೌದು. ಯಾರಿಗೆ ನಿನಗ?
ನನಗಲ್ಲ ಸ್ವಾಮಿ, ಇದು ನನ್ನ ತಂಗಿಗೆ.
ಮತ್ತೆ ತಂಗಿಗ?
ವಿಷಯ ಗೊತ್ತಿಲ್ಲ ನಿಮಗೆ.
ಇಲ್ಲವ?
ಮೊನ್ನೆ ಮೊನ್ನೆ ನಮ್ಮ ಅಪ್ಪಯ್ಯ ಒಬ್ಬರು ಹೋಗಿಬಿಟ್ರಲ್ಲ.
ಹೋದ್ನ? ದೇವ್ರೇ, ಮೊನ್ನೆ ಮಾತಾಡಿಸಿದ್ದೆ, ಅದ್ರ ಹಿಂದಿನ ದಿವಸ ಒಂದು ಕಾರ್ಯಕ್ರಮ ಮಾಡಿಸಿದ್ದೆ. ಅವ ಹೋದ್ರೂ ಪಶ್ಚಾತ್ತಾಪ ಅಲ್ಲ, ನಂಗೆ ಕೊಡು ಕೊಡ್ಲೇ ಇಲ್ಲ.
ಯಾರು ಯಾರು ಹೋದ್ರು?
ಹೇಗೆ ಹೋದ, ಏನಾಗಿ ಹೋದ?
ಯಾರು ಹೋದ್ರು? ಯಾರು ಹೋದ್ರು ಅಂತ ಹೇಳಿದ್ರಲ್ಲ.
ಏನಪ್ಪಯ್ಯ,
ನನ್ನಪ್ಪಯ್ಯ ಹೋದನೆ. ಶಿವ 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 ಶಿವ, ನನಗಿದ್ದವ ಒಬ್ಬನೇ ಅಪ್ಪನಾಗಿದ್ದವನು ಹೋಗಿಬಿಟ್ಟನೆ.
ಮತ್ತುಳಿದವರಿಗೆಲ್ಲ ನಾಲ್ಕು ಜನ ಇಲ್ಲ, ಒಬ್ರೊಬ್ಬರೇ ಇರುವುದು.
ಸಾಕು. ನಮ್ಮ ಪಕ್ಕದ ಮನೆಯವನಿಗೆ ಮೂರು ಅಪ್ಪ, ಒಬ್ಬ ಅಪ್ಪ ಮತ್ತೊಬ್ಬ ಚಿಕ್ಕಪ್ಪ ಮತ್ತೊಬ್ಬ ದೊಡ್ಡಪ್ಪ, ಮೂರು ಅಪ್ಪ ಇದ್ದ.
ಆಮೇಲೆ ಆಮೇಲೆ ಮೇಲ್ಮನೆ ಅಪ್ಪ ಇಲ್ವಾ?
ನನಗಿದ್ದ ಒಬ್ಬನೇ ಅಪ್ಪ. ಒಬ್ಬನೇ ಅಪ್ಪ ಆಗಿದ್ದವು ಹೇಗೆ ಯಾವ ಯಾವಾಗ ನಿಮ್ಗೆ ಸುದ್ದಿ ಬಂತು?
ಯಾಕೆ ಹೇಳುದು, ಚೆಂದಾಗಿ ಹೋದ. ನಾ ಹೇಳಿದ್ದೆ ಅವನ ಹತ್ರ, ನಡ್ಕೊಂಡೇ ತಿರುಗುವ, ತಿರುಗುವ ಅಂದಿದ್ದೆ. ಏನಾದರೂ ಅಪಘಾತ ಆಗಿದೆ.
ಅಯ್ಯೋ, ಹಾಗಲ್ಲ ನಾನು ಹೇಳಿದ್ದು.
ಹಾ,
ನನ್ನ ಅಪ್ಪಯ್ಯ ಒಂದು ಊರು ಬಿಟ್ಟು ಹೊರಟು ಹೋದರಲ್ಲ,
ಸಾಯಿಲ್ಲ ಇವ.
ಅಷ್ಟು ಹೇಳಲಿಕ್ಕೆ ಇಷ್ಟ ಹೊತ್ತ ನಿನಗೆ? ನಾನು ಏನು ಅಂತ ಆಲೋಚನೆ ಮಾಡುದು, ಹೋದ್ನಲ್ಲ ಅಂದ್ರೆ ನಂಗೆ ಗೊತ್ತುಂಟ.
ನೀವು ಹೊತ್ತಾದ್ರೆ ನನ್ನಪ್ಪ ಸತ್ತೋದ ವಿಚಾರ ನಿಮ್ಮ ಮೊದಲು ಗೊತ್ತಾಯ್ತು, ನಾನು ಹಾಗೆ ಹಾಗೆ.
ಅಲ್ಲಿಗೆ ಹೋದ?
ಹೌದೌದು, ಹೋದಂತಹ ಅವರು ಚಂದನಾವತಿಯಿಂದ ಲೇಖನವನ್ನು ಕೊಟ್ಟು ಕಳಿಸಿದ್ದಾರೆ.
ಹಾ, ಲೇಖನವನ್ನು ಹಾ
ಹೌದು, ಲೇಖನದಲ್ಲಿ ಬರೆದದ್ದೇನಂತ ಒಮ್ಮೆ ಹೇಳಿಬಿಡ್ತೇನೆ ನಾನೀಗ ಅದನ್ನ.
ಹೇಳು ಹೇಳು.
ಇದು ಹೊತ್ತುಗಳೆಯದೆ ಬಂದ ಬಳಿಕ ಕುಲಶೀಲ ವಿತ್ತ ವಿದ್ಯಾ ವಿಕ್ರಮವನ್ನು ನೋಡುತ್ತಿದ್ದೇನೆ, ಕೊಲೆ ವಿಷಯ
ಮತ್ತೆ ಉಸಿರು ಬಿಟ್ಟುಕೋ.
ಉಸಿರು ಬಿಟ್ಟು ತಪ್ಪಿ ಹೋಗ್ತದೆ,
ಎಲ್ಲಿಯಾದ್ರೂ ನೀನು ಪಕ್ಕನೆ ಉಸಿರು ಬಿಟ್ಟುಕೊಂಡು ಮಾತಾಡ್ತಾ ಇರುವಾಗ ನೀನು ಗೊಟ್ಟಕ್ಕಂದ್ರೆ ನಂಗೆ ವಿಷಯ ಗೊತ್ತಾಗುದಿಲ್ಲ.
ಉಸಿರು ಬಿಟ್ಟು ತಪ್ಪಿ ಹೋಗ್ತದೆ, ಮತ್ತೆ ಬಿಡುವುದನ್ನಲ್ಲೇ ಹೇಳ್ಬೇಕು ನಾನು.
ಓ, ಹಾಗಾದ್ರೆ ಬಾಯ್ಪಾಠ ಕಲ್ತದ್ದಿದು.
ಬಾಯ್ಪಾಠ.
ಹಾ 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 ಬಂದು
ಕೊಡು ವಿಷಯ ಮೋಹಿಸುವಂತ ಬಾಲಕಿಗೆ ಉತ್ತರೋತ್ತರ ಒಪ್ಪುದು ಹಾಗೆ ಬರ್ದಿದ್ದಾರೆ ಅಪ್ಪಯ್ಯ.
ಅಂದ್ರೆ ಅದರ ತಾತ್ಪರ್ಯ,
ತಾತ್ಪರ್ಯ ತಂಗಿಯನ್ನ ಈ ಲೇಖನ ತಂದವನಿಗೆ ಕೊಟ್ಟು ಮದುವೆ ಮಾಡಿಬಿಡು ಅಂತ ಹೇಳಿದ್ದಷ್ಟೇ.
ಅಪ್ಪನಿಗಂತೂ ವಯಸ್ಸಾಯ್ತು, ತಲೆ ಸರಿ ಇಲ್ಲ, ಮಗನಾದ ನಿಂಗೂ ತಲೆ ಸರಿ ಇಲ್ವೇನ?
ಯಾಕೆ
ಅದಲ್ಲದೆ ಹೋದ್ರೆ ಹೋಗಿ ಹೋಗಿ ನಿನ್ನ ತಂಗಿಯನ್ನ ಮನೆ ಮನೆ ಓಲೆ ಹಂಚುವ ಓಲೆಗಾರನಿಗೆ ಕೊಡುವುದೇ?
ಬಾಯಿ ಮುಚ್ಚೆ ಏ ಮಾತಾಡುತ್ತೆ ಅವ ಮನೆ ಮನೆಗೆ ಓಲೆ ಹಂಚುವವನ.
ಮತ್ತೆ ಯಾರಿಗೆ ಗೊತ್ತು?
ಸ್ವಲ್ಪ ಸುಮ್ಮನಿರಿ ಸ್ವಾಮಿ, ಎಲ್ಲಿದ್ದೀರಿ ನೀವು?
ಏನ
ನೋಡಿ, ಈಗ ನಿಮ್ಮಲ್ಲಿ ಒಂದು ವಿಚಾರವನ್ನು ಕೇಳ್ತೇನೆ.
ಏನೋ
ಈಗ ನಿಮ್ಮ ಮನೆಯ ನಿಮ್ಮ ಸ್ವಂತ ಹೆಂಡತಿಗೆ,
ಹಾ ಅಂದ್ರೆ ಬಾಡಿಗೆ ಬೇರೆ ಉಂಟು ಅಂತ ಲೆಕ್ಕ.
ಓ ಹಾಗಲ್ಲ,
ನೀವು ಒಳಸುತ್ತಿನ ಮಾತು ಮಾತ್ರ ನನ್ನ ಹತ್ರ ಆಡ್ಬೇಡ. ಮನ್ ಹೆಂಡತಿಗೆ ಸಾಕು, ಮನೆ ಮನೆಯಲ್ಲಿರುವವಳು ಸ್ವಂತ ಇದು ಯಾವುದು ಬೇಡ, ಹೆಂಡತಿ
ಹೆಂಡತಿಗೆ ಒಂದು ಬೇಡ ಒಟ್ಟು ಒಟ್ಟು ಎಲ್ಲಾದ್ರೂ ಇರುವ ಒಂದು ಹೆಂಡತಿಗೆ
ಎಲ್ಲಾದ್ರೂ ಅಲ್ಲ, ಮನೆಯಲ್ಲಿ
ಸರಿ, ಹೆಂಡ ಹೆಂಡತಿಗೆ ಒಂದು ಜೊತೆ ಪಾದರಕ್ಷೆಯನ್ನು ನೀವು ತಂದು ಕೊಡ್ತೀರಿ ಅಂದ ಮಾತ್ರಕ್ಕೆ ನೀವು ಒದಾಗುವುದಕ್ಕೆ ಸಾಧ್ಯವೇ?
ಯಾವುದು
ನೀವು ಮನೆ ಮನೆ ಓಲು ಹಂಚುವ ಅಲ್ಲ ಸ್ವಾಮಿ, ಓಲೆಕಾರ ಅಲ್ಲ.
ಅದು ಮುಂದುವರಿಸಬೇಡ. ಒಂದು ಜೊತೆ ಪಾದರಕ್ಷೆಯನ್ನು ತಂದು ಕೊಡ್ತೇವೆ, ನೀವು ಒದಾಗ್ತೀರ ಅಂದ್ರೆ ಯಾವುದು
ನೀವು ಚರ್ಮಗಾರರಾಗುವುದಕ್ಕೆ ಸಾಧ್ಯವೇ?
ಅದು ತಂದು ಕೊಡುವವರೆಲ್ಲ ಆಗ್ತಾರ, ಮಾಡುವವರು ಮಾತ್ರ.
ಮತ್ತೆ ಇವತ್ತು ತಂದು ಕೊಟ್ಟವ ಓಲೆಕಾರ ಆಗುವುದು ಸಾಧ್ಯವೋ?
ಅಂದ್ರೆ
ಅವ ಮನೆ ಮನೆ ಓಲೆ ಹಂಚುವನಲ್ಲ ಸ್ವಾಮಿ, ವಿಶೇಷವಾದ ಲೇಖನ ತುರ್ತು ತಂದಿದ್ದಾನೆ.
ಇಲ್ಲಿಗೆ ಮಾತ್ರ ನಂಗೆ ಗೊತ್ತುಂಟಣ್ಣ, ಅವ ಮನೆಗೆ ಹಂಚಾನ ಇಲ್ಲೇ ಹಂಚಾನ ಅಂತ.
ಹಾ, ಇಲ್ಲಿ ಮಾತ್ರ. ಆದ್ರೆ ಅವನು ಕೊಟ್ಟು ಮದುವೆ ಮಾಡಿಬಿಡು, ಆದಷ್ಟು ಬೇಗ ಮಾಡಿಬಿಡಿ.
ತ್ವರಿತಗತಿಯಲ್ಲಿ ಮದುವೆ ಮಾಡಿಸ್ಬೇಕು ಅಂದುಂಟ, ಆದೀತು, ಮದುವೆ ಮಾಡಿಸುವ ಅಂದಂತ ಅವ ಯಾರು?
ಬೇಗ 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 ಮಾಡಿಸಿ ಮಾಡಿಸಿ.
ಚಂದ್ರಹಾಸನ.
ಹೌದು,
ಅವನಿಗಾದ್ರೂ ಗೊತ್ತುಂಟ?
ಅವನಿಗೆ ಯಾಕೆ ಗೊತ್ತಾಗಬೇಕು? ಮದುವೆ ತನ್ನ ತಂಗಿಯದ್ದು,
ಅಲ್ಲ, ತಂಗಿ ಮದುವೆ ಅವನೇ ಗಂಡ,
ಅವನಿಗೆ ಹೇಳಬೇಕು.
ಅವನಿಗೆ ಹೇಳ್ಬೇಕಾ ಬೇಡವಾ?
ಹೇಳಲಿಲ್ಲ.
ಹೋದ್ನಾ?
ಇಲ್ಲ, ಇದ್ದಾರೆ, ಮೇಲಿದ್ದಾರೆ, ಅಲ್ಲಿದ್ದಾರೆ, ಎಲ್ಲಿದ್ದಾರೆ?
ಎಲ್ಲಿದ್ದಾನೆ?
ಯಾರಲ್ಲೇ ಚಂದ್ರಹಾಸನ ಬರುತ್ತೆ. ನಮ್ಮ ಕುಲಪುರೋಹಿತರು
ಹ್ಮ್
ಇದು. ಮತ್ತೇನಲ್ಲ, ಬಂದಂತ ನಿಮ್ಮನ್ನು ಹಾಗೆ ಕಳಿಸುವ ಯೋಚನೆ ಇರಲಿಲ್ಲ. ನಿಮ್ಮ ಕುತ್ತಿಗೆಗೆ ಒಂದು ಕುಂಟೆಯನ್ನು ಕಟ್ಟಿ ಕಳಿಸೋಣ ಎನ್ನುವ ಆಲೋಚನೆಯಲ್ಲಿದ್ದೆ.
ನಮಗೆ ಬೇಲಿ ಹಾರಿ ಅಭ್ಯಾಸ ಇದೆ.
ಅದು ನೀನು ಹೇಳೋದು ಬೇಡ, ನೀನು ಮುಖ ನೋಡಿದ್ರೆ ಗೊತ್ತಾಗ್ತದೆ ಇವತ್ತಿನವರೆಗೆ ಅದೊಂದು ಮಾಡ್ದವ ಅಲ್ಲ, ನೀನು ಬೇಲಿ ಹಾರ್ದವ ಅಲ್ಲ.
ಅದೊಂದು ಮಾಡಿದವಲ್ಲ ಅಂದ್ರೆ ಉಳಿದದ್ದಲ್ಲ.
ಅದು ಸರಿಯಾಗಿ ಒಗಟು ಅವನಿಗೆ ನಡ್ಕೊಂಡು ತಿರುಗುದು ಕಷ್ಟ ಆಗಿದೆ ಈಗ.
ಒಗಟು ಒಗಟು
ಅವನ ಕುತ್ತಿಗೆ ಒಂಟಿ ಗೊತ್ತದ.
ಹೇಗಿದೆ ಅಂದ್ರೆ ಮತ್ತೆ ಬಂದಂತಹ ನಿಮ್ಮ ಪಾಲಿಗೆ ಒಂದು ಮದುವೆಯನ್ನು ಮಾಡಿಸಿಯೇ ಕಳಿಸೋಣ ಎನ್ನುವ ಆಲೋಚನೆ ಇದ್ದೇವೆ ನಾವು.
ಸರಿ ಹೇಳು, ಮದುವೆ. ಹಾ
ಮದುವೆ ಮದುವೆ ಹೌದು ಹೌದು.
ಮದುವೆ ನನಗೆ ಅರ್ಥ ಆಗಲಿಲ್ಲ.
ಅಪ್ಪ ಬರೆದದ್ದೇ ಹಾಗೆ ಹೊತ್ತುಗಳೆಲ್ಲ ಒಂದೊಳಗೆ ಕುಲಜೀವ ವಿದ್ಯಾ ಕ್ರಮಗಳನ್ನು ನೋಡ್ತದೆ ಕೊಡುವ.
ನೀ ಅದ್ ಅದನ್ನೊಂದು ಬಿಡು.
ಈಗ ವಿಷಯ ಅರ್ಥ ಆಯ್ತು.
ಹಾ
ಹುಟ್ಟಿನಲ್ಲಿ ಲೇಖನವನ್ನು ಬರೆದಿದ್ದಾರೆ, ಹುಟ್ಟಿನಲ್ಲಿ ಕೊಟ್ಟಿದ್ದಾರೆ,
ಹಾ
ಹ್ಮ್
ಹುಟ್ಟಿನಲ್ಲಿ ಓದ್ಲಿಕ್ಕೆ ಹೇಳಿದ್ದಾರೆ.
ಹ್ಮ್
ಹುಟ್ಟಿನಲ್ಲಿ ನೀವು ಮದುವೆ ಮಾಡ್ಲಿಕ್ಕೆ ಹೊರಟಿದ್ದೀರಿ ಅಂತಾದ್ರೆ ಒಟ್ಟಿನಲ್ಲಿ ಏನೋ ಒಂದು ಉಂಟಿಲ್ಲಿ.
ಏನೋ ಉಂಟು ಅಂದ್ರೆ ಅದು ಹೆಣ್ಣುಂಟು.
ಅಲ್ಲ ವಿಷಯ ಯಾಕಂದ್ರೆ ಎಲ್ಲವೂ ಗುಟ್ಟು ಅಂತ ಆದ್ರೆ ಇದ್ರ ಕತೆ ಏನು ಅಂತ ಅವನು ಯೋಚನೆ ಮಾಡು.
ಹ್ಮ್ ಹಾ
ಸುಳ್ಳ
ಯಾಕೆ ಯೋಚನೆ ಮಾಡ್ಲಿಕ್ಕೆ ಏನುಂಟು?
ಹುಡುಗಿ ಕುಂಟೋ ಕುರುಡಿಯೋ ಮೂಗಿಯೋ ಅಂತ ಅವ ಭಾವಿಸಿದ್ರೆ ತಪ್ಪ.
ಹಾಗಿದ್ದಾಳ ಸ್ವಾಮಿ,
ಹಾಗಿಲ್ಲ ಅಂತ ನಂಗೂ ನಿಂಗೂ ಗೊತ್ತುಂಟು, ಅವನಿಗೆ ಗೊತ್ತುಂಟ?
ಯೋಚನೆ ಮಾಡುವುದು ಬೇಡ.
ಹಾ ಹಾ
ನನ್ನನ್ನು ನೋಡಿದ್ರಲ್ಲ ನೀವು, ನನ್ನ ಹಾಗೆ ಇದ್ದ. ನನ್ನನ್ನು ನೋಡಿದ್ರೆ ಮತ್ತೆ ಅವಳನ್ನು ನೋಡುವುದು ಬೇಡ ನೀವು, ಆಯ್ತಲ್ಲ?
ನನ್ನದೊಂದು ಸಂಕಲ್ಪ ಉಂಟು, ಮೀಸೆ ಬಂದು ಹುಡುಗಿಯರನ್ನು ಮದುವೆ ಆಗಬಾರ್ದು.
ಏನು
ಇಲ್ಲ, ನೀ ಅದ್ರ ಬಗ್ಗೆ ಆಲೋಚನೆ ಮಾಡಬೇಡ.
ಅದು ಯಾಕೆ ಅನುಮಾನ ಯಾಕೆ ಅವನಿಗೆ?
ಇವನಂತೆ ಅವಳಿದ್ದಾಳೆ ಅಂತ ಹೇಳಿದ್ರು ಲಿಂಗ ಬೇರೆ ಬದಲು.
ಅವನಿಗೆ ಅನುಮಾನ ಬಂದದ್ದು ಯಾಕೆ ಹೇಳಿ?
ಮತ್ತಲ್ಲದೆ ಹೋದ್ರೆ ನನ್ನಂತೆ ಅವಳು ಅಂತ ಹೇಳಿದ್ರೆ ಅವನ ಕಣ್ಮುಖ ಮದುವೆ.
ಒಗಟು.
ಹಾ ಹೋಗಟ್ಟು.
ಹಾ, ಈಗ ಅಂದ್ರೆ ಕೆಲವ್ರನ್ನ ಬಂದ್ರೆ ಎರಡು ಮುಖಗಳಿದ್ದಂತೆ
ಒಂದೇ ನಾಣ್ಯದ ಒಂದೇ ಪುಡಿ ಅಚ್ಚಿನಲ್ಲಿ ತಯಾರಿಸಿದ ಎರಡು ಬೊಂಬೆಗಳಂತೆ.
ಹಾ,
ಅಂತೆ.
ಹಾಗೆ ಹೇಳ.
ಹಾಗೆ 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 ಹಾಗೆ.
ಹಾ
ಅದು ಯಾಕೋ ನನಗೆ ವಿಶ್ವಾಸ ಬಂತು.
ಹಾ, ಕೆಲವೊಮ್ಮೆ ಯಾರನ್ನ ತೋರಿಸಿ ಯಾರನ್ನ ಮದುವೆ ಮಾಡುವುದುಂಟಲ್ಲ ಸ್ವಾಮಿ.
ಹೌದಪ್ಪ, ತಂಗಿಯನ್ನು ತೋರಿಸಿ ಅಕ್ಕನಿಗೆ ಮದುವೆ ಮಾಡುವುದು ಎಷ್ಟೋ ಇರ್ತದೆ.
ಮಗಳನ್ನು ತೋರಿಸಿ ತಾಯಿಯನ್ನು ಮದುವೆ ಮಾಡುವುದಿಲ್ವೇ?
ನಿನ್ನ ಕರ್ಮ ನಿಂದು.
ಹಾಗಾಗಿ ಸರಿಯಲ್ಲ. ಆದ್ರಿಂದ ಮಾತೆ ಉಂಟಲ್ಲ, ಇದು ಸಂಶಯಾತ್ಮ.
ಹೌದು, ವಿನಸ್ಥಿತಿ ಮಧ್ಯೆ ಮಧ್ಯೆ ನಿಲ್ಲಿಸಬೇಡ, ನಂಗೂ ಒಂದೊಂದ್ಸಲ ನೆನಪಾಗುತ್ತೆ.
ಹಾ,
ಅದರಿಂದ ಹುಡುಗಿ ಹುಡುಗಿ
ಹುಡುಗಿಯನ್ನು ಕರೆದು
ಬರೇ
ಅಣ್ಣ
ತಂಗಿ
ಅಣ್ಣ
ಒಂದು ಕೆಲಸ ಮಾಡ, ಇದೆಲ್ಲ ಹಾಕಿ ನಂಗೆ ಹೇಳಿ ಕಳಿಸು. ಮತ್ತೆ ವಿಷಯ ಹೇಳೋದು ಬಿಟ್ಕೊಂಡು ಎಂತ
ಅವನಿಗೆ ಏನದು ಛಾಪು ಬಂತ ಸ್ವಾಮಿ.
ಚಾಪಲ್ಲ, ಈ ಒಳ್ಳೆ ಶಡಿಗಾಲು ಹೋರಿ ಮಾಡಿದಾಗ ಮಾಡ್ತಾರೆ.
ತಂಗಿ, ಮದುವೆ ಬಂತು, ಮದುವೆ ಮದುವೆ.
ಏನಣ್ಣ? ಅಣ್ಣ ಮದುವೆ ಏನಣ್ಣಯ್ಯ? ಅಣ್ಣ ಯಾರಣ್ಣ ನಿನಗೆ ಆಗುವಂತ ಮದುವೆ ಆಗುವ ಹುಡುಗಿ ಎಲ್ಲಿದ್ದಾಳಣ್ಣ? ಅತ್ತಿಗೆ ಹೇಗಿದ್ದಾಳಣ್ಣ? ಉದ್ದ ಇದ್ದಾಳ, ಗಿಡ್ಡ ಇದ್ದಾಳ, ಅಗಲ ಇದ್ದಾಳ, ತೆಳ್ಳಗಿದ್ದಾಳ, ಕಪ್ಪಗಿದ್ದಾಳ, ಬೆಳ್ಳಗಿದ್ದಾಳ, ಎಲ್ಲಿದ್ದಾಳಣ್ಣ ಅತ್ತಿಗೆ?
ಮೂರು ತಿಂಗಳು ಬಿಟ್ಟು ಬರ್ತೀನಿ ನಾನು.
ನಮ್ಮಯ್ಯ ಯಾಕೆ
ಈ ಸಮಸ್ಯೆ ಈ ಸಮಸ್ಯೆಗಳಿಗೆಲ್ಲ ಉತ್ತರ ಹೇಳಿ ನಿಮಗೆಲ್ಲವರಿಗೂ ತಿಳಿದ ಮೇಲೆ ನಾ ಬಂತೇನೆ.
ನೀವಿದ್ರೆ ಸ್ವಲ್ಪವಾದ್ರೂ ಸರಿ ಮಾಡಬಹುದು, ನಾವೆಲ್ಲವರೂ ಹತ್ತವರಾದ್ರೆ ಸರಿ ಮಾಡ.
ಹೌದು, ಪೂರ್ತಿ ಬ್ಯಾಡ್ದಿದ್ದೇ ಮಾಡ್ತೇವೆ, ನಾವು ಸರಿ ಮಾಡ್ತಾ ಇರ್ತೇವೆ.
ಅದು ಏನಾಯ್ತು ಇಲ್ಲಿ ಅಂತದ್ದು ಬೇಡದ?
ಏನಾಗಿದೆ?
ಅದಲ್ಲದೆ ಅದಲ್ಲದೆ ಹೋದ್ರೆ ಅವಳು ಕೇಳಿದ್ದೇನು?
ತಪ್ಪೇನಾಗಿದೆ? ಹುಡುಗಿ ಯಾರು?
ಅಲ್ಲ, ನಿಮಗೆ ಮದುವೆ ಅಂತ.
ಹಾ
ಅಣ್ಣ ಅತ್ತಿಗೆ ಯಾವಾಗ ಬರ್ತಾಳೆ?
ಹಾ
ಅತ್ತಿಗೆ ಮನೆಗೆ ಬಂದ್ಲ, ನಾದಿನಿ ಕೈಯಲ್ಲಿ ಸುತ್ತಿಗೆ ಬಂತು ಅಂತ ಲೆಕ್ಕ.
ಹಾ
ಹೋಗಿ ಪುರೋಹಿತ್ರೆ.
ಕೊನೆಗೆ ಸುಧಾರಿಸ್ಲಿಕ್ಕೆ ಒಂದ ಅಣ್ಣ ಸಾಕ.
ಬಟ್ ಮದುವೆ ಮಾಡಿಸಿದ್ರೆ ಪುರೋಹಿತರು ಬರಬೇಕು.
ನೀ ಅಲ್ಲ, ನೀ ಅಲ್ಲ.
ಏನು ನಾನು ನಾನು ಮತ್ತೊಬ್ಬರ ನಾನು ಆಗಿ ಜಗಳಕ್ಕೆ ಹೋಗುವವಳ?
ಹಾಗಂತ ಬೇರೆಯವರು ಬಂದ್ರೆ ಬಿಡುವವಳ?
ನಿಮ್ಮ ಆಶೀರ್ವಾದದಲ್ಲಿ ಬೆಳೆದವಳಲ್ವೇ?
ನಾ ಅದನ್ನ ಮಾಡಂದ್ರೆ ನನಗೆ ಎಲ್ಲ ಸುಡುಗಾಡು ಕೊಂಟಿನ ಮಾತೇ ಆಗೋದು. ಹಾಗೆ ನಮ್ಮ ಮದುವೆ ಆದ.
ಅಳು ಮದುವೆ ನನಗಲ್ವೇ, ಮದುವೆ ನಿನಗೆ.
ಯಾರಿಗಣ್ಣ ಮದುವೆ? ಮತ್ತೆ ನನಗ ಅಣ್ಣ ಅಪ್ಪ ಇಲ್ಲ ಅಲ್ಲ,
ಆ
ಅಪ್ಪಯ್ಯನಿಗೆ ಮದುವೆ ಅಲ್ಲಲ್ಲ.
ಆದ್ರೆ ಅಪ್ಪ ಇಲ್ಲದೆ
ಮಾತೇ ಇಲ್ಲವೇ?
ಹಾ, ಮತ್ತೆ
ಅಪ್ಪ ಯಾಕೆ ಬೇಕು? ಎಷ್ಟು
ಪಿತೃ ಸಮಾನ. ಮಧ್ಯ ಮಧ್ಯೆ ಸಲ ಹೇಳಿದೆ,
ಇದು ಎಣ್ಣ ತಂದೆಯಂತೆ.
ತಂದೆಯ ಹೌದು.
ತಂದೆಗೆ ಸಮಾನ
ಆಗಲಿ ಅಣ್ಣ.
ಆ
ಅಣ್ಣ ಹುಡುಗ ಯಾರಣ್ಣ?
ನೋಡು. ಹೌದಾ?
ಆ
ಮದುವೆ ಆಗುವ ಎಲ್ಲ ಹೆಣ್ಣು ಮಕ್ಕಳಿಗೂ ಆಸೆ ಇರುವುದು ಅದೇ.
ಯಾವುದು?
ಹುಡುಗ ಮದುವೆ ಆಗುವಂತ ಹುಡುಗ ಯಾರು, ಆತನನ್ನು ನೋಡಬೇಕು ಮಾತ್ರ ಅಲ್ಲ, ಯಾವಾಗಲೂ ಮದುವೆ ಆಗುವ ಹುಡುಗಿಗೆ ಹುಡುಗನನ್ನು ತೋರಿಸಬೇಕು.
ಯಾರು? ಹಾ
ತೋರಿಸಿದ ಬಳಿಕ ಒಪ್ಪಿಗೆಯನ್ನು ಪಡಿಬೇಕು.
ಹಾ ಹಾ ಯಾಕೆ?
ಯಾಕೆ? ಬಳಿಕ ಅಳಲುವ ಸುತೆಯ ಶಾಪಂಗಳಿಗೆ ವರ ಪಿತ ಪುರೋಹಿತ ಸಾಯಿತ.
ಹಾ ಪುರೋಹಿತರು ಸಾಯುತ್ತೆ.
ಸುಳ್ಳು ಮೇಲೆ ಹೊಡೆದು ಬಿಟ್ರೆ ಏನ್ ಪುರೋಹಿತರು ಸಾಯ್ತಾರ?
ಹೇಳ್ತು ಪುರೋಹಿತರು ಸಾಯ್ತಾರೆ.
ಪುರೋಹಿತ ಸಹಿತ.
ಹಾ ನೋಯುವರು.
ಆ ಆದ್ರಿಂದ ಹೇಳಿದ್ದು, ಆದ್ರೆ ದೋಷ.
ಹೌದು, ಆದ್ರಿಂದ ಬೇಡ, ನಾವು ಆ ಸಮಸ್ಯೆಯನ್ನು ಬಗೆಹರಿಸಿ ಬಿಡೋಣ.
ಹ್ಮ್, ಹೌದು.
ಯಾಕೆಂದ್ರೆ ನೋಡಿ, ಅತಿಥಿಯಾಗಿ ಬಂದವ ಅವರನ್ನು ದೇವರ ಹಾಗೆ ನಾವು ಕಂಡಿದ್ದೇವೆ. ಆದ್ರೆ ಅವನೇ ಭಾವನ ಆಗುವ ಭಾಗ್ಯ ಬಂತು.
ಯಾರಿಗೆ ಹೇಳುದು ಈಗ ಅತಿಥಿಯಾಗ?
ಇದು ಮಾತುಂಟಲ್ಲ, ಅತಿಥಿ ದೇವೋ ಭಾವ.
ಹಾ, ಯಾವ ಅತಿಥಿ ಯಾವಾಗಲೂ ಭಾವನೆ ಆಗ್ತಾನೆ ಅಂತಂದ್ರೆ ಗಂಡಾಂತರವೇ.
ನೋಡಿ ತಂಗಿ, ನಿಂತ್ಕೊ, ತೋರಿಸ್ತೇನೆ ನೋಡಿ
ಎಲ್ಲಿ ಏನು ಪುರೋಹಿತ್ರೆ ಇದು?
ನೋಡಿ,
ಎಲ್ಲಿ?
ಸರಿಯಾಗ್ಲಿಲ್ಲ,
ಈಗ ನೋಡು
ಆಗ್ಲಿಕ್ಕಿಲ್ಲ.
ಏನಾಗಲಿ,
ಹುಡುಗಿಗೆ ಮನಸ್ಸಿಲ್ಲ, ಓಡಿ ಹೋದರು.
ಯಾರು ಹೇಳಿದ್ ನಿಮ್ಗೆ?
ನಮ್ಮ ಪುಣ್ಯ ಮದುವೆ ಆಗುದ್ರೊಳಗೆ ಓಡಿ ಹೋದ್ಲಲ್ಲ, ಎಲ್ಲಿಯಾದ್ರೂ ಆದ ನಂತರ ಓಡಿ ಹೋಗಿದ್ರೆ.
ಇಲ್ಲಿ ನೋಡು, ಇಲ್ಲಿ ನೋಡು, ನಾನು ಇನ್ನೂ ಸುಮ್ಮನೆ ಉಳಿಯುವುದಿಲ್ಲ. ಇಷ್ಟೊತ್ತಿನವರೆಗೆ ನಿನ್ನ ಅಪ್ಪ ಇಲ್ಲ ಅಂತ ಸುಮ್ಮನೆ ಉಳಿದಿದ್ದೆ, ಇನ್ನು ಹೊಡೆದೇ ಬಿಡ್ತಾನೆ
ಯಾಕೆ ಏನು
ಅದಲ್ಲದೆ ಹೋದ್ರೆ ನೋಡಿ ಓಡಿದ್ರಿಂದ ಎಂತ ಹೇಳಿದೆ ನೀನು?
ಹುಡುಗಿಗೆ ಮನಸ್ಸಿಲ್ಲ, ನೋಡಿ ಹೀಗೆ ಹೀಗೆ ಮಾಡಿ ಓಡಿ ಹೋದ.
ಮನಸ್ಸಿಲ್ಲ ಅಂತ ಯಾರು ಹೇಳಿದ್ ನನಗೆ? ಸ್ವಲ್ಪ ಸುಮ್ಮನೆ ಇರ್ತೇನೆ ನೀನು. ಮನಸ್ಸಿಲ್ಲದೆ ಓಡಿದ್ದಲ್ಲ.
ಹಾ ಹಾ
ಯಾವಾಗಲೂ ನೋಡಿದ ತಕ್ಷಣ ಒಪ್ಪಿಗೆ ಆದ್ರೆ ಏನ್ ಹೇಳ್ತಾರೆ?
ಏನ್ ಹೇಳ್ತಾರೆ?
ಏನ್ ಹೇಳ್ತಾರೆ?
ಹಾ, ಮೌನಂ ಸಮ್ಮತಿ ಲಕ್ಷ.
ಹಾ, ಲಕ್ಷಣ.
ತಗೊಳ್ಳಿ
ಅದಷ್ಟು ಹೇಳಿದವನಿಗೆ ಇಷ್ಟ ಹೇಳಲಿಕ್ಕೆ ಆಗುದಿಲ್ಲ ನಿಮಗೆ. ಮೌನಂ ಸಮ್ಮತಿ ಲಕ್ಷಣ, ಒಪ್ಪಿದ್ದಾರೆ ಅಂತ ಲೆಕ್ಕ.
ತಗೊಳ್ಳಿ.
ಹಾಗನ್ನುವಾಗ ಗಂಡು ಹೆಣ್ಣು ಒಪ್ಪಿದ್ದಾರೆ ಅಂತ ಆದ್ರೆ ಇನ್ನಾಗಬೇಕಾದದ್ದೇನು? ಮದುವೆ ಬಿಟ್ಟರೆ ಬೇರೆ ಎಣ್ಣೆ.
ಹೌದು.
ಒಂದು ಕೆಲಸ ಮಾಡು, ಇಲ್ಲಿ ನಿಂತ್ಕೊ ಬಂದೆ.
ಇದ್ಯಾವ ಶಾಸ್ತ್ರ?
ಹೌದು, ಮದುವೆ ಮನೆ ಶಾಸ್ತ್ರವಾ?
ಓಡು.
ಪುರೋಹಿತರು ಓಡುವುದೇ ಶಾಸ್ತ್ರವಾ? ಅದಲ್ಲ, ಮದುವೆ ಆಗ್ತದೆ ಅಂತ ನಮಗೂ ಗೊತ್ತಿರಲಿಲ್ಲ, ಹೌದಾ?
ಹಾ,
ಹಾಗನ್ನುವಾಗ ಅಲ್ಲಿದ್ದವರಿಗೆಲ್ಲ ಗೊತ್ತುಂಟ?
ಇಲ್ಲ.
ಅಡುಗೆ ಮನೆಗೆ ಹೋಗಿ ಅಡುಗೆ ಸಿದ್ಧ ಮಾಡುವುದಕ್ಕೆ ಹೇಳಿ ಬಂದೆ ನಾನು.
ಹಾ ಹಾ, ಒಳ್ಳೆ.
ಆದ್ರಿಂದ ಇನ್ನು ತಡ ಮಾಡುವುದಲ್ಲ. ಓ, ಏನಂತ?
ಹ್ಮ್
ಹಾ, ಮುಹೂರ್ತ ಸಮೀಪಿಸಿ ಬಂತಂತೆ.
ಮುಹೂರ್ತ.
ಹುಡುಗಿಯನ್ನು ಶೃಂಗಾರ ಮಾಡಿ ಕಳಿಸಿ.
ಶೃಂಗರಿಸಿದರ ಬಲೆಯರೊಲಿದು ಶೃಂಗರಿಸುತ್ತ ಕರೆ ತಂದರೊಲಿದು.
ಇದು ನೋಡ್ಕೋ, ಹುಡುಗಿ ಹೊರಗೆ, ಹುಡುಗಿ ಹೊರಗೆ.
ಅಯ್ಯೋ ಅಯ್ಯೋ, ಮದುವೆಯನ್ನು ಮುಂದಾಕುವುದೇ ಆಯ್ತಲ್ಲ.
ಮತ್ತೆ
ಮದುವೆಯನ್ನು ಮುಂದೆ
ಭಟ್ರೆ, ಎಂತ ಹಾಲು ಆಟ ಆಡುದು ನೀವು?
ಇವತ್ತು ಇಲ್ಲಿಂದ ತಪ್ಪಿ ಹೋಗುದು ಬಾರಿ ಒಂದು ಬದಿಯಲ್ಲಿ ಇವ ಅವಸರದಲ್ಲಿ ಏನು ಹೇಳ್ತಾನೆ ಅಂತ, ಮತ್ತೊಂದು ಬದಿ ಎಂತ ಲಾಟದ
ನೀ ನೀವೆಂತೆಲ್ಲ ಆಟ ಆಡುದು?
ನೀನು ಹೇಳಿದ್ದೆ ಅರ್ಥ ಆಗುತ್ತಿಲ್ಲ.
ಅಲ್ಲ,
ಎಂತ ಮಾತಾಡುವುದು?
ಹಾ, ಯಾಕಂದ್ರೆ ನೀವು ಹತ್ರ ಇದ್ದವರು ಹೋಗಿ ಇದು ನಮ್ಮ ಪ್ರಜೆ ಅಲ್ಲ.
ಅವಳ ಭಾಷೆ ಅರ್ಥ ಆಗುದು ನನಗೊಬ್ಬರಿಗೆ. ಮಾತಾಡ
ಏನ ಏನು
ನೀವು ಈಗ ಹೇಳಿದ್ದು ಲುಡುಗಿಲೊರಗೆ.
ಎಂತಂದವಳ?
ಹುಡುಗಿ ಹೊರಗೆ ಅಂತ ಹೇಳಿದ್ರಲ್ಲ,
ಹಾ ಹಾ ಹಾ,
ಲುಡುಗಿಲೊರಗಾದ್ರೆ ಲದುವೆಲ್ಲ ಆಗ್ತದ?
ನಿನ್ನ ಹತ್ರ ಕೇಳ್ತೇನೆ, ಆಗ್ತದಾ?
ಅದೇ ನಿಮ್ಮ ಹತ್ರ ಹೇಳುದಲ್ಲ ಆಗ್ತದ?
ಯಾರು ಹೇಳಿದ್ದು ಹಾಗೆ ಅಂತ?
ನೀವು ಹೇಳಿದ್ದು ಲುಡುಗಿಲೊರಗೆ.
ನಾನು ಹೇಳಿದ್ದೇನು? ಸತ್ತು ನೀನ ಅಂತರ್ಮಠ ಹಿಡಿಯುವಾಗ ಹುಡುಗಿ ಹೊರಗೆ, ಹುಡುಗ ಒಳಗೆ.
ಆ ನಾಗೆ ಲಿಡಿಸಿ ಲಿಡಿಸಿ ಹೇಳಿ.
ಅಲ್ಲಿ ಇಡಿಸಿ ಇಡಿಸಿ ಯಾರು
ಬಿಡಿಸಿ ಬಿಡಿಸಿ ಹೇಳಿ.
ಬಿಡಿಸುದ್ರೊಳಗೆ ಬೆಳಗಾಗ್ತದೆ ಇಲ್ಲಿ.
ಮನೆ
ಇದು ನಿನಗೆ, ಇದು ನಿನಗೆ ಹಾಕೊಂಡಾಗ ಹಾಕ್ಬೇಕೇನು? ತದೇವ ಲಗ್ನಂ ಸುದಿನಂ ತದೇವ ತಾರಾವರಂತು ಚಂದ್ರವರಂತು ದೇವ, ವಿದ್ಯಾವರಂತು ದೈವವರಂತು ದೇವ, ಲಕ್ಷ್ಮೀ ಪತೇಂದ್ರಿ ಸ್ವಾಮಿ ಮುಖ ನೋಡಿ ಮಾಲೆ ಹಾಕೋ.
ಪರಮಹಂಸರಿ ತನ್ನ ವರನ ಕೊರಳಿಗಿಕ್ಕಿದಳು ವರದು ಮಾಲೆ ರೋಗವರನು ತೋಜದಳು.
ಇಲ್ವಾ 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 ನೀ ಅಂತ ಇದೆ ನೀ ಅಂತ
ಎಲ್ಲವರಿಗೆ ಹೇಳಿದೆ,
ಹೇಳಿದ ಅವರು ಅವರಷ್ಟು ಅವ್ರು ಕೈ ತರ್ತಾರೆ ಸುಮ್ಮನೆ.
ತಡನ ಮಾಡಿ.
ಇದು ತಾಳಿ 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 ತಾಳಿ
ತಾಳಿ ಅವಸರದ ಮದುವೆ ಮತ್ತೆಂತದ್ದು ತಾಳಿ ನಿಮ್ಮದ್ದು.
ತಾಳಿ ಅಂದ್ರೆ ನಿಲ್ಲಿ ಅಂತ ಹೇಳಿದ್ದೆ ನಾನು.
ಮತ್ತೆ
ಕರಿಮಣಿ ಮಾಂಗಲ್ಯ.
ಖರೆ ಅದೆಲ್ಲ ನಿಮ್ಮದೇ, ಎಲ್ಲ ವ್ಯವಸ್ಥೆ ನಿಮ್ಮದೇ. ನಾವು ತಲೆಯ ಮೇಲೆ ಕೊಡುವವರು ಅದರದ್ದೆಲ್ಲವನ್ನು.
ನಿನ್ ನಿನ್ನ ತಂಗಿಗೆ ಒಂದು ಮದುವೆ ಆಗ್ತದೆ ಅಂತ ನಾ ಕರಿಮಣಿ ಹಿಡ್ಕೊಂಡು ತಿರುಗ್ತೇನ? ಅಲ್ಲ, ನಿನ್ ಕತೆ ಅಂತದ್ದು ಅಲ್ಲ.
ಆದರೂ ಒಂದು
ಈ ಪುರೋಹಿತರು ಕರಿಮಣಿ ಹಿಡ್ಕೊಂಡು ತಿರುಗುವವರ
ಯಾವುದಕ್ಕೂ ಬೇಕಾಗ್ತದೆ ಒಂದು ಇಟ್ಕೊಳ್ಳುವುದು ಒಳ್ಳೆಯದು ಸ್ವಾಮಿ.
ಯಾವ್ದಕ್ಕಂದ್ರೆ ಯಾವ್ದಕ್ಕೆ ಬೇಕಾಗ್ತದೆ ಗೊತ್ತುಂಟು, ನಿನ್ನ ಯಜಮಾನಿಕೆಯಲ್ಲಿ ಇಷ್ಟೇ ಆಗ್ತದೆ ಅಂತ.
ಅಲ್ಲ, ಈಗ ಅವಸರದಲ್ಲಿ ಆಗಿ ಬಿಡ್ತೀರಿ ನೋಡಿ.
ನಾ ಬರುವಾಗಲೇ ಹಿಡ್ಕೊಂಡೇ ಬಂದಿದ್ದೆ.
ಆ ನೀವು ಸಾಮಾನ್ಯದವರಲ್ಲ
ಯಾಕಂದ್ರೆ ನಿಮ್ಮ ಒಟ್ಟಿಗೆ ಒಡನಾಟ ಅಲ್ಲ ನಮ್ಮದು. ಯಾರಲ್ಲಿ ಐದು ಜನ ಮುತ್ತೈದೆಯರು ಮುಟ್ಟಿಗುಡಿ.
ಲಟ್ರೆ ನೋಡಿ, ಲಟ್ರೆ ನೋಡಿ, ಲಟ್ರೆ ನೋಡಿ,
ಹಾ, ಭಟ್ರು ಓಡಿಯ
ಲಟ್ರೆ ನೋಡಿ, ಲಾಲ್ ಲುಟ್ಟತೆ.
ಯಾವುದನ್ನ?
ಲದು ಲರಿ ಲಣಿ ಲರಿ ಲಣಿ ಲರಿ ಲಣಿ ಲಾಲ್ ಲುಟ್ಟತೆ.
ಹಾ, ಇಲ್ಲ ಬಾ, ಇದು ಆಗುದೇ ಅಲ್ಲ. ಲರಿಮಣಿ,
ಲದೆ ಲಾಂಗಲ್ಯ.
ಏ ಲರಿಮಣಿ ಅಲ್ಲ, ಲಾಂಗಲ್ಯ.
ಹಾ, ಲಾಂಗಲ್ಯ.
ಸುಡುಗಾಡು ನೀ ಸಾ ನೀ ಯಾಕೆ ಹುಟ್ಟುದು?
ಲದು ನೀವು ಹೇಳಿದ್ದು ಲುತ್ತ ಇದ್ರ ಲುಟ್ಟಿ, ಲುತ್ತ ಇದ್ರ ಲುಟ್ಟಿ ಅಂತ.
ಲುತ್ತೈದರ ಲೂಟಿ ಅಲ್ಲ,
ಲತ್ತ ಲದೆ ಲುಟ್ಟಿ.
ಮುಟ್ಟಿ. ಅದೇ ಮುಟ್ಟಿ.
ಹಾ ಹಾ
ನಾನು ಹೇಳಿದ್ದೇನು, ಐದು ಜನ ಮುತ್ತೈದೆಯರು ಮುಟ್ಟಿ ಕೊಡಿ ಅಂದದ್ದು.
ಹಾ.
ನೀನು ನಿಂಗೆ ಇದಾಗಿದೆಯಾ?
ಲಿತುಲ್ ಅಂದ್ರೆ
ಇದು ಅಂದ್ರೆ ಅದೇ ಮದುವೆ ಆಗಿದೆಯಾ?
ಮದುವೆ ಲೊಂದಲ್ಲ ಆಗ್ಲಿಲ್ಲ.
ಮದುವೆ ಒಂದಾಗಲಿಲ್ಲ ಮತ್ತೆಲ್ಲ ಆಯ್ತಾ?
ಲಟ್ಟೆ ಎಂತ ಆಟಾಡುದು ನೀವು? ಹಾ, ಮದುವೆಲಂದ್ರೆ ನಿಶ್ಚಿತಾರ್ಥದಲ್ಲೆಲ್ಲ ಆಗಿದೆ, ಲಾಗಿದೆ, ಲಾಗ್ಲಿಲ್ಲ.
ಹ್ಮ್, ನಿಶ್ಚಿತಾರ್ಥ ಆಗಿದೆ, ಮದುವೆ ಒಂದಾಗ್ಲಿಲ್ಲ. ನಾ ಕೇಳಿದ್ದು ಅದು ಒಂದು ಆಗ್ಲಿಲ್ವಾ? ನೀನು ಕನ್ನೆ ಮುತ್ತೈದೆ, ನೀನಾಗತ್ತಿಲ್ಲ ಹೋಗ.
ಪುರೋಹಿತರೆ, ಇದೇನು ಅಷ್ಟು ಅವಸರದಲ್ಲಿ ಅವರು ಓಡೋಡಿ ಬಂದು ನಿಮ್ಮ ಹತ್ರ ಬಂದು.
ಹ್ಮ್, ಅದು ಇವಳು ಅಂತಲ್ಲ. ಮದುವೆ ಮನೆಯಲ್ಲಿ ಐದು ಜನ ಮುತ್ತೈದೆಯರು ಮುಟ್ಟಿಕೊಡಿ ಅಂದಾಗ ಕೆಲವೇ ಹೆಣ್ಣು ಮಕ್ಕಳು ಓಡಿ ಬರುವುದು.